ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ನಾವೊಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿರ್ತಕ್ಕಂಥ ವಿಚಾರ ಏನು, ಬಂಜಾರ ಸಮಾಜದ ಆರಾಧ್ಯ ದೈವ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ ಕಾರ್ಯಕ್ರಮವನ್ನ, 286ನೇ ಜಯಂತಿ ಕಾರ್ಯಕ್ರಮವನ್ನ ತುಮಕೂರು ನಗರದಲ್ಲಿ ಸಮಸ್ತ ಕರ್ನಾಟಕ ರಾಜ್ಯದ ಬಂಜಾರ ಸಮುದಾಯದ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಕರ್ನಾಟಕ ಬಂಜಾರ ಜಾಗೃತಿ ದಳ ರಾಜ್ಯ ಸಂಘಟನೆ ವತಿಯಿಂದ ತುಮಕೂರು ನಗರದಲ್ಲಿ 286ನೇ ಸೇವಾಲಾಲ್ ಜಯಂತಿಯನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಏನು ಕರ್ನಾಟಕ ರಾಜ್ಯದ ಹಳ್ಳಿ ಪ್ರತಿಭೆ ಅಂತೇಳಿ ಗುರುತಿಸ್ಕೊಂಡಂತಹ ಹನುಮಂತ ಲಮಾಣಿರವರು, Big Boss winner ಆದಂತಹ, ವಿಜೇತರಾದಂತಹ ಹನುಮಂತ ಲಮಾಣಿರವರಿಗೆ ಸಮಸ್ತ ರಾಜ್ಯದ ಪರವಾಗಿ ಮೊಟ್ಟ ಮೊದಲ ಬಾರಿಗೆ ಅವರಿಗೆ ಒಂದು ಅಭಿನಂದನಾ ಸಮಾರಂಭವನ್ನ ಈ ಒಂದು ಬಂಜಾರ ಸಮುದಾಯದ ವತಿಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಹನುಮಂತ ಲಮಾಣಿ ಅವರಿಗೆ ಒಂದು ವಿಶೇಷವಾದ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನ ತುಮಕೂರು ಜಿಲ್ಲಾ ಬಂಜಾರ ಭವನದ ಆವರಣದಲ್ಲಿ ನಾವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಸಂತ ಸೇವಾಲಾಲ್ ಮಹಾರಾಜರ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಹೈಸ್ಕೂಲ್ ಫೀಲ್ಡ್ನಿಂದ ಬಂಜಾರ ಭವನದವರೆಗೆ ಸಂತ ಸೇವಾಲಾಲ್ ಮಹಾರಾಜರ ಭಾವಚಿತ್ರ ಹಂಸರಥ ಮೆರವಣಿಗೆಯಲ್ಲಿ, ಹಂಸರಥದಲ್ಲಿ ಮೆರವಣಿಗೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದ ತುಮಕೂರು ಜಿಲ್ಲೆಯ ಎಲ್ಲ ಸಮುದಾಯದ, ನನ್ನ ಎಲ್ಲ ಸಮುದಾಯದ ಸಂಘ ಸಂಸ್ಥೆಗಳು ಮತ್ತೆ ವಿಶೇಷವಾಗಿ ಬಂಜಾರ ಸಮುದಾಯದ ಎಲ್ಲ ಸಂಘ ಸಂಸ್ಥೆಗಳು, ಕರ್ನಾಟಕ ಬಂಜಾರ ಜಾಗೃತಿ ದಳದ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಒಂದು ಮಾಧ್ಯಮದ ಮುಖೇನ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ವಿನ್ನರ್ ಆದಂತಹ ಬಂಜಾರ ಹುಡುಗ ಹನುಮಂತು ಅವರು ಕೂಡ 2ನೇ ತಾರೀಕು ಆಗಮಿಸುತ್ತಿದ್ದಾರೆ ತುಮಕೂರಿಗೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬಂಧುಗಳು ಸೇರಿ ಅವರಿಗೂ ಪ್ರೋತ್ಸಾಹ ಮಾಡಬೇಕು ಹಾಗೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ. ವಿನ್ನರ್ ಆದಂತಹ ಬಂಜಾರ ಹುಡುಗ ಹನುಮಂತು ಅವರು ಕೂಡ 2ನೇ ತಾರೀಕು ಆಗಮಿಸುತ್ತಿದ್ದಾರೆ ತುಮಕೂರಿಗೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬಂಧುಗಳು ಸೇರಿ ಅವರಿಗೂ ಪ್ರೋತ್ಸಾಹ ಮಾಡಬೇಕು ಹಾಗೂ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ.
ಇದು ಹೆಚ್ಚಿನದಾಗಿ ಇಡೀ ವಿಶ್ವದ ಏಕೈಕ ಶ್ರೀಮಂತ ಸಂಸ್ಕೃತಿ ಹೊಂದಿರತಕ್ಕಂಥ ಜನಾಂಗ ಯಾವ್ದಾದ್ರು ಇದೆ, ಅದು ಬಂಜಾರ ಜನಾಂಗ. ಏನು ನಾವು ಧರಿಸ್ತಕ್ಕಂಥ ಉಡುಪು ರಾಷ್ಟ್ರ ಮಟ್ಟದಲ್ಲಿ, ವಿಶ್ವದ ಜಾಗತೀಕರಣದಲ್ಲೂ ಕೂಡ ಛಾಪು ಮೂಡಿಸಿದಂತ ವಿಚಾರ.
ಈ ಒಂದು ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ಕೆಲಸ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚಿದೆ. ಈ ಭಾಗದಲ್ಲಿ ನಾವು ಇದನ್ನ ರೂಢಿಸ್ಕೊಂಡು ಬರ್ತಾ ಇದ್ದೇವೆ. ಈ ಭಾಗದಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ, ನಮ್ಗೊಂದ್ ಸ್ವಲ್ಪ ಏನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳ ಕೊರತೆ ಇರೋದ್ರಿಂದ, ಇವಾಗ ಅಲ್ಲಿ ಕೂರ್ಗ ಏನು ಕೊಪ್ಪಳದಲ್ಲಿ ಒಂದು ಈ ಒಂದು ಏನು ಉಡುಪುಗಳ ತಯಾರಿಕಾ ಕೇಂದ್ರವನ್ನೇ ನಮ್ಮ ತಾಂಡ ಅಭಿವೃದ್ಧಿ ನಿಗಮ ಮಾಡಿದೆ. ಇದು ಎಲ್ಲೋ ಒಂದ್ ಕಡೆ ನಶಿಸ್ತಾ ಇದೆ ಅಂತಕ್ಕಂಥ ಮಾಹಿತಿ ಎಲ್ಲೋ ಒಂದ್ ಕಡೆ ತಪ್ಪು. ಯಾಕೆಂದ್ರೆ ಅದನ್ನ ಇವಾಗ ನಾವೇ ಉಳಿಸ್ಕೊಳ್ಳೋ ಅಂತ ಕೆಲಸ ಇವಾಗ ನಾವೇ ಹಾಕೊಂಡು ಮಾಡ್ತಾ ಇದ್ದೇವೆ. ಹಾಗಾಗಿ ವಿಶೇಷವಾಗಿ ಈ ಒಂದು ಸರ್ಕಾರ ಏನು ನಮಗೆ ಗೊತ್ತಿರೋ ಹಾಗೆ ಈ ಪ್ರಸ್ತುತ ವರದಿ ಏನಿದೆ, ಒಳ ಮೀಸಲಾತಿ ಅಂತಕ್ಕಂಥ ಒಂದು ವರದಿ ಇಲ್ಲ ಮುಂದೆ ಇಟ್ಕೊಂಡು ಇತ್ತೀಚೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯ ಅಂತೇಳಿ ಇವರೇ ಡಿಕ್ಲೇರ್ ಮಾಡ್ತಾರೆ. ಇತ್ತೀಚೆಗೆ ಒಳ ಮೀಸಲಾತಿ ಅನ್ನೋ ಒಂದು ಹೆಸರಲ್ಲಿ ಈ ಸಮಾಜದ ಅಭಿವೃದ್ಧಿಯನ್ನ ಕುಂಠಿತಗೊಳಿಸ್ಬೇಕಂತ ಕುತಂತ್ರಗಳು ನಡೀತಾ ಇದೆ ಅಷ್ಟೇ. ಇದು ಹೆಚ್ಚಿನದಾಗಿ ಇಡೀ ವಿಶ್ವದ ಏಕೈಕ ಶ್ರೀಮಂತ ಸಂಸ್ಕೃತಿ ಹೊಂದಿರತಕ್ಕಂಥ ಜನಾಂಗ ಯಾವ್ದಾದ್ರು ಇದೆ, ಅದು ಬಂಜಾರ ಜನಾಂಗ. ಏನು ನಾವು ಧರಿಸ್ತಕ್ಕಂಥ ಉಡುಪು ರಾಷ್ಟ್ರ ಮಟ್ಟದಲ್ಲಿ, ವಿಶ್ವದ ಜಾಗತೀಕರಣದಲ್ಲೂ ಕೂಡ ಛಾಪು ಮೂಡಿಸಿದಂತ ವಿಚಾರ. ಈ ಒಂದು ಸಂಸ್ಕೃತಿಯನ್ನ ಉಳಿಸ್ತಕ್ಕಂಥ ಕೆಲಸ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚಿದೆ. ಈ ಭಾಗದಲ್ಲಿ ನಾವು ಇದನ್ನ ರೂಢಿಸ್ಕೊಂಡು ಬರ್ತಾ ಇದ್ದೇವೆ. ಈ ಭಾಗದಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ, ನಮ್ಗೊಂದ್ ಸ್ವಲ್ಪ ಏನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳ ಕೊರತೆ ಇರೋದ್ರಿಂದ, ಇವಾಗ ಅಲ್ಲಿ ಕೂರ್ಗ ಏನು ಕೊಪ್ಪಳದಲ್ಲಿ ಒಂದು ಈ ಒಂದು ಏನು ಉಡುಪುಗಳ ತಯಾರಿಕಾ ಕೇಂದ್ರವನ್ನೇ ನಮ್ಮ ತಾಂಡ ಅಭಿವೃದ್ಧಿ ನಿಗಮ ಮಾಡಿದೆ. ಇದು ಎಲ್ಲೋ ಒಂದ್ ಕಡೆ ನಶಿಸ್ತಾ ಇದೆ ಅಂತಕ್ಕಂಥ ಮಾಹಿತಿ ಎಲ್ಲೋ ಒಂದ್ ಕಡೆ ತಪ್ಪು. ಯಾಕೆಂದ್ರೆ ಅದನ್ನ ಇವಾಗ ನಾವೇ ಉಳಿಸ್ಕೊಳ್ಳೋ ಅಂತ ಕೆಲಸ ಇವಾಗ ನಾವೇ ಹಾಕೊಂಡು ಮಾಡ್ತಾ ಇದ್ದೇವೆ. ಹಾಗಾಗಿ ವಿಶೇಷವಾಗಿ ಈ ಒಂದು ಸರ್ಕಾರ ಏನು ನಮಗೆ ಗೊತ್ತಿರೋ ಹಾಗೆ ಈ ಪ್ರಸ್ತುತ ವರದಿ ಏನಿದೆ, ಒಳ ಮೀಸಲಾತಿ ಅಂತಕ್ಕಂಥ ಒಂದು ವರದಿ ಇಲ್ಲ ಮುಂದೆ ಇಟ್ಕೊಂಡು ಇತ್ತೀಚೆಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯ ಅಂತೇಳಿ ಇವರೇ ಡಿಕ್ಲೇರ್ ಮಾಡ್ತಾರೆ. ಇತ್ತೀಚೆಗೆ ಒಳ ಮೀಸಲಾತಿ ಅನ್ನೋ ಒಂದು ಹೆಸರಲ್ಲಿ ಈ ಸಮಾಜದ ಅಭಿವೃದ್ಧಿಯನ್ನ ಕುಂಠಿತಗೊಳಿಸ್ಬೇಕಂತ ಕುತಂತ್ರಗಳು ನಡೀತಾ ಇದೆ ಅಷ್ಟೇ.
2ನೇ ತಾರೀಕು आपण कांई गोरूर सेवालाल जयंती कांई करे चको, पण से भाळताने से गोर बाई मेर मार भेनो, मार भाईयो, मार कुण छ संबंध, अब सज्ज से भळन ई कार्यान यशस्वी करणो करन केतानी मार कळकळ प्रार्थना। से भळन आचे करणो एक दयविट्टु साथ।
ओके।
2ನೇ ತಾರೀಕು आपण कांई गोरूर सेवालाल जयंती कांई करे चको, पण से भाळताने से गोर बाई मेर मार भेनो, मार भाईयो, मार कुण छ संबंध, अब सज्ज से भळन ई कार्यान यशस्वी करणो करन केतानी मार कळकळ प्रार्थना। से भळन आचे करणो एक दयविट्टु साथ।
ओके।